ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಅಪ್ಡೇಟ್ ಸಿಕ್ಕಿದೆ. ಪಾಕಿಸ್ತಾನ ಮತ್ತು ದುಬೈ ಮೂಲಗಳಿಂದ ಆರೋಪಿಗಳಿಗೆ ಹಣ ರವಾನೆ ಆಗ್ತಿತ್ತಂತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಆರೋಪಿಗಳಿಗೆ ಹಣ ಬಂದಿರಲಿಲ್ಲ. ಇನ್ನು ಹಣ ಬರೋದು ನಿಂತಿದ್ರು ಕೂಡ ಈ ಬಾಂಬ್ ಬ್ಲಾಸ್ಟ್ ಎಕ್ಸಿಕ್ಯೂಟಿವ್ ಮಾಡಿದ್ರು. ಭಾರತದಲ್ಲಿ crypto currency exchange platform ban ಮಾಡಿದ ಮೇರೆಗೆ ಹಣ ಬರೋದು ನಿಂತಿತ್ತು. ಆದರೂ ಕೂಡ ಇವರು ಈ ಬಾಂಬ್ ಬ್ಲಾಸ್ಟ್ ಎಕ್ಸಿಕ್ಯೂಟಿವ್ ಮಾಡಿದ್ರು. ಬಂದ ಹಣವನ್ನ ಎಲ್ಲರಿಗೂ ಅವಶ್ಯಕತೆ ತಕ್ಕಂತೆ ಹಂಚಿಕೆ ಕೂಡ ಮಾಡಲಾಗ್ತಾ ಇತ್ತು ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಈ ವರ್ಷದ ಜನವರಿಯಿಂದ ಆರೋಪಿಗಳಿಗೆ ಹಣ ಬರ್ತಾ ಇರಲಿಲ್ಲ. ಪಾಕಿಸ್ತಾನ ಮತ್ತು ದುಬೈ ಮೂಲಗಳಿಂದ ಈ ಆರೋಪಿಗಳಿಗೆ ಹಣ ರವಾನೆ ಆಗ್ತಾ ಇತ್ತು ಅನ್ನೋದರ ಕುರಿತಾಗಿ ಈಗ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಇನ್ನು ಜನವರಿಯಲ್ಲಿ ಕ್ರಿಪ್ಟೋ ಕರೆನ್ಸಿ ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ಗಳನ್ನ ಭಾರತ ಬ್ಯಾನ್ ಮಾಡಿತ್ತು. ಇದರಿಂದ ಯಾವುದೇ ಹಣ ಆರೋಪಿಗಳಿಗೆ ತಲುಪಿರಲಿಲ್ಲ. ಹಣ ಬರೋದು ನಿಂತಿದ್ರೂ ಕೂಡ ಈ ಬಾಂಬ್ ಬ್ಲಾಸ್ಟ್ ಎಕ್ಸಿಕ್ಯೂಟ್ ಮಾಡಿದ್ರು ಆರೋಪಿಗಳು. ಎಸ್, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಇದು ಅಂತಾನೆ ಹೇಳಬಹುದು. ಬೆಂಗಳೂರಿನ ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ತನಿಖೆಗಾಗಿ ಎನ್ಐಎ ಅಧಿಕಾರಿಗಳು, ಪೊಲೀಸರು ಇನ್ನಿಲ್ಲದ ಕಸರತ್ತುಗಳನ್ನು ನಡೆಸಿದ್ರು. ಫೈನಲಿ ಎರಡು ತಿಂಗಳ ಒಳಗೆ ಆರೋಪಿಗಳನ್ನ ಬಂಧಿಸಿದ್ರು ಅಂತಾನೆ ಹೇಳಬಹುದು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಪಾಕಿಸ್ತಾನ ಮತ್ತು ದುಬೈ ಮೂಲಗಳಿಂದ ಹಣ ರವಾನೆಯಾಗ್ತಾ ಇತ್ತು ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಯಾವಾಗ ಭಾರತದಲ್ಲಿ ಕ್ರಿಪ್ಟೋ ಕರೆನ್ಸಿ ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ಗಳನ್ನ ಬ್ಯಾನ್ ಮಾಡಲಾಯಿತು, ಆಗಿನಿಂದ ಹಣ ಬರೋದು ಕೂಡ ಇವರಿಗೆ ನಿಂತಿತ್ತು. ಹಣ ಬರೋದು ನಿಂತರೂ ಕೂಡ ಇವರು ಕೆಲಸವನ್ನ ಮಾತ್ರ ಮಾಡಿದ್ದಾರೆ ಅಂತಾನೆ ಹೇಳಬಹುದು. ಈ ಕುರಿತಾಗಿ ಈಗ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.